ದಶಕಗಳಿಂದಲೂ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯವನ್ನ ಪ್ರತಿಪಾದಿಸ್ತಾ ಇದೆ ಅಂತ ಹೇಳ್ಕೊಂಡಿದೆ. ಆದರೆ ಜಾತಿ ಜನಗಣತಿಯ ಬಗ್ಗೆ ಅದರ ದಾಖಲೆ ಸಂಪೂರ್ಣವಾಗಿ ವಿಭಿನ್ನವಾದ ವಾಸ್ತವವನ್ನ ಬಹಿರಂಗಪಡಿಸುತ್ತೆ. ಇದು ವ್ಯವಸ್ಥಿತ ನಿರ್ಲಕ್ಷ್ಯ ಹಾಗೂ ಈಡೇರದ ಭರವಸೆಗಳಿಂದ ಗುರುತಿಸಲ್ಪಟ್ಟಿದೆ. ಭಾರತದ ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ನಿರಂತರವಾಗಿ ಸಮಗ್ರ ಜಾತಿ ಜನಗಣತಿಯನ್ನ ನಡೆಸೋದನ್ನ ತಪ್ಪಿಸ್ತಾ ಇದೆ. ಇದರಿಂದ ರಾಷ್ಟ್ರಕ್ಕೆ ನಿರ್ಣಾಯಕ ದತ್ತಾಂಶವನ್ನ ವಂಚಿತಗೊಳಿಸಿದೆ. ಜಾತಿ ಜನಗಣತಿಯು ಇತರೆ ಹಿಂದುಳಿದ ವರ್ಗಗಳು ಮತ್ತು ಸಾಮಾನ್ಯ ವರ್ಗ ಸೇರಿದ ಹಾಗೆ ಎಲ್ಲಾ ಜಾತಿಗಳ ಜನಸಂಖ್ಯಾ ಮತ್ತು ಆರ್ಥಿಕ ಸ್ಥಿತಿ ಬಗ್ಗೆ ಪ್ರಮುಖ ಒಳನೋಟಗಳನ್ನು ಒದಗಿಸುತ್ತೆ. ಆದರೂ ರಾಜಕೀಯ ಕಾರಣಗಳಿಗಾಗಿ ಕಾಂಗ್ರೆಸ್ ಈ ವಿಷಯವನ್ನ ನಿರ್ಲಕ್ಷಿಸುವುದಕ್ಕೆ ನಿರ್ಧರಿಸಿದೆ. ಭಾರತ ಸ್ವಾತಂತ್ರ್ಯ ಪಡ್ಕೊಂಡಾಗ್ಲಿಂದ ಕಾಂಗ್ರೆಸ್ ಜಾತಿ ಗಣತಿಯ ಬೇಡಿಕೆಯನ್ನ ನಿರಂತರವಾಗಿ ನಿರ್ಲಕ್ಷ್ಯ ಮಾಡ್ತಾ ಬಂದಿದೆ. ಜಾತಿ ಆಧಾರಿತ ಜನಸಂಖ್ಯಾಶಾಸ್ತ್ರದ ಪ್ರಮುಖ ದತ್ತಾಂಶ ಸಂಗ್ರಹವನ್ನ ಸಕ್ರಿಯವಾಗಿ ತಡೀತಾ ಇದೆ. ಕೊನೆಯ ಸಮಗ್ರ ಜಾತಿ ದತ್ತಾಂಶವನ್ನ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಸಂಗ್ರಹಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೊಂದರ ಜನಗಣತಿಯಲ್ಲಿ ಜಾತಿ ಮಾಹಿತಿ ಸೇರಿದ್ರೂ ಎರಡನೇ ಮಹಾಯುದ್ಧದ ಅಡಚಣೆಗಳಿಂದಾಗಿ ಅದನ್ನ ಎಂದಿಗೂ ಬಿಡುಗಡೆ ಮಾಡಲಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ದೇಶ ತನ್ನ ಮೊದಲ ಜನಗಣತಿಯನ್ನ ನಡೆಸಿದಾಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಜಾತಿ ಗಣತಿಯನ್ನ ಸಂಪೂರ್ಣವಾಗಿ ಕೈಬಿಡೋದಕ್ಕೆ ನಿರ್ಧರಿಸಿತ್ತು. ಈ ನಿರ್ಧಾರ ಈ ನಿರ್ಣಾಯಕ ವಿಷಯದ ಬಗ್ಗೆ ದಶಕಗಳ ಕಾಲ ನಿಷ್ಕ್ರಿಯತೆಗೆ ವೇದಿಕೆಯನ್ನ ಸಿದ್ಧಪಡಿಸಿತು. ಇದು ಯಾವುದೇ ತೊಂದರೆಗಳಿಂದಾಗಿ ಅಲ್ಲ, ಉದ್ದೇಶಪೂರ್ವಕ ರಾಜಕೀಯ ಆಯ್ಕೆಯಾಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಹತ್ತು ವರ್ಷಗಳ ಜನಗಣತಿ ಸಮೀಪಿಸ್ತಾ ಇದ್ದ ಹಾಗೆ ಅಂದಿನ ಕಾನೂನು ಸಚಿವ ಎಂ ವೀರಪ್ಪ ಮೊಯ್ಲಿ ಆಗ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರನ್ನ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಜಾತಿ ದತ್ತಾಂಶವನ್ನ ಸೇರಿಸಬೇಕು ಅಂತ ಒತ್ತಾಯ ಮಾಡಿದ್ರು. ಆದರೂ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ವಿನಂತಿಯನ್ನ ತಿರಸ್ಕಾರ ಮಾಡ್ತು. ಸವಾಲುಗಳನ್ನ ಉಲ್ಲೇಖಿಸಿ ಹಾಗೆ ಕೆಲವೊಮ್ಮೆ ಜಾತಿ ಎಣಿಕೆಯ ಮಹತ್ವವನ್ನ ಕ್ಷುಲ್ಲಕಗೊಳಿಸ್ತು. ಹೆಚ್ಚುತ್ತಾ ಇರೋ ಒತ್ತಡದ ಹೊರತಾಗಿಯೂ ಕಾಂಗ್ರೆಸ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾಮಾಜಿಕ ಆರ್ಥಿಕ ಜಾತಿ ಜನಗಣತಿ ನಡೆಸೋದಕ್ಕೆ ಮಾತ್ರ ಒಪ್ಕೊಂಡಿತ್ತು. ಆದರೂ ಈ ಸಮೀಕ್ಷೆಯನ್ನ ಮುಖ್ಯ ಜನಗಣತಿಯಿಂದ ಪ್ರತ್ಯೇಕವಾಗಿ ನಡೆಸಲಾಯಿತು. ಅದರ ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹತೆಯನ್ನ ಸೀಮಿತಗೊಳಿಸಲಾಯಿತು. ಕಳೆದ ಮೂರು ವರ್ಷಗಳಲ್ಲಿ ಅನೇಕ ಬಿಜೆಪಿಯೇತರ ಆಡಳಿತದ ರಾಜ್ಯಗಳಾದ ಬಿಹಾರ, ತೆಲಂಗಾಣ, ಆಂಧ್ರಪ್ರದೇಶ ಈ ಜಾತಿ ಸಮೀಕ್ಷೆಗಳನ್ನು ನಡೆಸಿದೆ. ಆದರೆ ಈ ವಿಷಯಕ್ಕೆ ಕರ್ನಾಟಕದ ವಿಧಾನ ಹೆಚ್ಚು ಪ್ರಶ್ನಾರ್ಹವಾಗಿದೆ. ಸಮೀಕ್ಷೆಗಳನ್ನು ನಡೆಸಿದಾಗ ಈ ಎಲ್ಲಾ ರಾಜ್ಯಗಳು ಬಿಜೆಪಿಯೇತರ ಆಡಳಿತಗಳಿಂದ ಆಳಲ್ಪಟ್ಟಿದ್ವು. ಇತ್ತೀಚಿನ ವರ್ಷಗಳಲ್ಲಿ ಬಿಹಾರ, ತೆಲಂಗಾಣ ಮತ್ತು ಆಂಧ್ರಪ್ರದೇಶದಂತಹ ಬಿಜೆಪಿಯೇತರ ರಾಜ್ಯಗಳು ಜಾತಿ ಸಮೀಕ್ಷೆಗಳನ್ನು ನಡೆಸಿದ್ವು. ಆದರೆ ಕಾಂಗ್ರೆಸ್ ನೇತೃತ್ವದ siddaramaiah ಸರ್ಕಾರದ ಅಡಿಯಲ್ಲಿ ಕರ್ನಾಟಕ ವಿಧಾನ ಸರಿಯಾಗಿಲ್ಲ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶಿಕ್ಷಣ ಸಮೀಕ್ಷೆಯನ್ನ ನಿಯೋಜಿಸಿತು. ಅದು ಪೂರ್ಣಗೊಂಡಿದ್ರೂ ವರದಿಯನ್ನ ವರ್ಷಗಳ ಕಾಲ ಹೂತು ಹಾಕಲಾಯಿತು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ನಾಯಕತ್ವದ ಒತ್ತಡದ ಅಡಿಯಲ್ಲಿ ಮಾತ್ರ ಬಿಡುಗಡೆ ಮಾಡಲಾಯಿತು. ಒಕ್ಕಲಿಗರು, ಲಿಂಗಾಯತರು ಮುಂತಾದ ಪ್ರಭಾವಿ ಸಮುದಾಯಗಳಿಂದ ವಿರೋಧ ವ್ಯಕ್ತವಾಗಬಹುದು ಅನ್ನೋ ಭಯವನ್ನ ಉಲ್ಲೇಖ ಮಾಡಿ ಪ್ರಮುಖ ಕಾಂಗ್ರೆಸ್ ನಾಯಕರಾದ d k shivakumar ಕೂಡ ಈ ವರದಿ ಬಿಡುಗಡೆಯನ್ನ ವಿರೋಧ ಮಾಡಿದ್ರು. ವಿಳಂಬ ಮತ್ತು ಪಾರದರ್ಶಕತೆಯ ಕೊರತೆ ಸಾಮಾಜಿಕ ನ್ಯಾಯಕ್ಕೆ ಕಾಂಗ್ರೆಸ್ನ ನಿಜವಾದ ಬದ್ಧತೆ ಬಗ್ಗೆ ಗಂಭೀರ ಅನುಮಾನಗಳನ್ನು ಹುಟ್ಟುಹಾಕ್ತು. ಸಮಗ್ರ ಮತ್ತು ಪಾರದರ್ಶಕ ಜಾತಿ ಜನಗಣತಿಯನ್ನ ನಡೆಸುವ ಬದಲು ಚುನಾವಣಾ ಲಾಭಕ್ಕಾಗಿ ಜಾತಿ ಆಧಾರಿತ ವಿಭಜನೆಗಳನ್ನ ಇನ್ನಷ್ಟು ಆಳಗೊಳಿಸೋದಕ್ಕೆ ಮಾತ್ರ ಸಹಾಯ ಮಾಡುವಂತ ರಾಜಕೀಯ ಪ್ರೇರಿತ ಸಮೀಕ್ಷೆಗಳಿಗೆ ಕಾಂಗ್ರೆಸ್ ಒತ್ತಾಯ ಮಾಡಿತು. ಪ್ರಧಾನಿ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಆಂತರಿಕ ಮೀಸಲಾತಿಯನ್ನ ಅನ್ವೇಷಣೆ ಮಾಡೋದಕ್ಕೆ ರಾಷ್ಟ್ರೀಯ ಸಮಿತಿಯನ್ನ ನೇಮಿಸಲಾಯಿತು. ಇದು ಐತಿಹಾಸಿಕ ಅಸಮತೋಲವನ್ನ ಪರಿಹರಿಸೋ ಸ್ಪಷ್ಟ ಮತ್ತು ನಿರ್ಣಾಯಕ ಉದ್ದೇಶವನ್ನ ಪ್ರದರ್ಶಿಸಿತು. ಈ ಪೂರ್ವಭಾವಿ ವಿಧಾನ ಇತರ ರಾಜ್ಯಗಳಿಗೆ ಧ್ವನಿಯನ್ನ ಹೊಂದಿಸಿತು. ತೆಲಂಗಾಣದಂತಹ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದನ್ನ ಅನುಸರಿಸೋದಕ್ಕೂ ಪ್ರೇರೇಪಿಸಿತು. ರಾಜ್ಯದ ತೊಂಬತ್ತೆಂಟು ಪರ್ಸೆಂಟ್ ಜನಸಂಖ್ಯೆಯನ್ನು ಒಳಗೊಂಡಿರೋ ತೆಲಂಗಾಣದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಮಾಜಿಕ, ಶೈಕ್ಷಣಿಕ, ಉದ್ಯೋಗ, ಆರ್ಥಿಕ ಜಾತಿ ಸಮೀಕ್ಷೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೀಟ್ ಆಯಿತು. ಜಾತಿ ಜನಗಣತಿ ಅಂತ ಸಾಮಾನ್ಯವಾಗಿ ನೋಡಲಾಗೋ ಈ ಸಮೀಕ್ಷೆ ಶಿಕ್ಷಣ, ಉದ್ಯೋಗ, ಆದಾಯ ಮತ್ತು ಸಾಮಾಜಿಕ ಚಲನಶೀಲತೆಯಂತಹ ನಿರ್ಣಾಯಕ ಕ್ಷೇತ್ರವನ್ನ ಪರಿಶೀಲಿಸಿತು. ಕಾಂಗ್ರೆಸ್ ಪಕ್ಷ ಐತಿಹಾಸಿಕವಾಗಿ ಜಾತಿ ಜನಗಣತಿಗೆ ಸಂಬಂಧಪಟ್ಟ ವಿವಾದಗಳೊಂದಿಗೆ, ವಿಶೇಷವಾಗಿ ಎರಡ್ ಸಾವಿರದ ಹನ್ನೊಂದರ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಜನಗಣತಿಯಲ್ಲಿ ಜಾತಿ ದತ್ತಾಂಶವನ್ನ ಹೇಗೆ ನಿರ್ವಹಿಸಿತು ಅನ್ನೋದರಲ್ಲಿ ನಿಕಟ ಸಂಬಂಧ ಇದೆ. ಗಣತಿ ಪ್ರಾರಂಭ, ಗೌಪ್ಯತೆ, ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ಅಡಿಯಲ್ಲಿ ಜಾತಿ ದತ್ತಾಂಶವನ್ನ ಸಂಗ್ರಹಿಸುವ ಉದ್ದೇಶದಿಂದ ಎಸ್ಇಸಿಸಿಯನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಶುರು ಮಾಡಲಾಯಿತು. ಆದರೂ ಜಾತಿ ನಿರ್ದಿಷ್ಟ ದತ್ತಾಂಶವನ್ನ ಎಂದಿಗೂ ಸಾರ್ವಜನಿಕಗೊಳಿಸಲಾಗಿಲ್ಲ. ಇದು ಅವರ ಪಾರದರ್ಶಕತೆ ಮತ್ತು ಈ ದತ್ತಾಂಶವನ್ನ ಬಿಡುಗಡೆ ಮಾಡೋದಕ್ಕೆ ಪಕ್ಷದ ಹಿಂಜರಿಕೆಯ ಬಗ್ಗೆ ಪ್ರಶ್ನೆಗಳಿಗೆ ಕಾರಣ ಆಯಿತು. ಈ ಗೌಪ್ಯತೆ ದತ್ತಾಂಶವನ್ನ ತಡೆ ಹಿಡಿಯೋದಕ್ಕೆ ನಿಜವಾದ ಕಾರಣಗಳ ಬಗ್ಗೆ ಟೀಕೆಗೂ ಕೂಡ ಕಾರಣ ಆಯಿತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಮಂಡಲ್ ಆಯೋಗ ಜಾತಿ ಜನಗಣತಿ ದತ್ತಾಂಶವನ್ನ ಆಧರಿಸಿ ಒಬಿಸಿಗಳಿಗೆ ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿಯನ್ನ ಶಿಫಾರಸು ಮಾಡಿತು. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾರಿಗೆ ತರಲಾಯಿತು. ಕಾಂಗ್ರೆಸ್ ಮೀಸಲಾತಿ ನೀತಿಯನ್ನ ಬೆಂಬಲಿಸಿದ್ರೂ ಸಾಮಾಜಿಕ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಸರಿಯಾದ ಗುರುತಿಸುವಿಕೆಯನ್ನ ದೃಢೀಕರಣ ಕ್ರಮಕ್ಕಾಗಿ ಖಚಿತಪಡಿಸಿಕೊಳ್ಳುವ ವಿವರವಾದ ಮತ್ತು ನವೀಕರಿಸಿದ ಜಾತಿ ಜನಗಣತಿಯೊಂದಿಗೆ ಮುಂದುವರಿಯದಿದ್ದಕ್ಕಾಗಿ ಟೀಕಿಸಲಾಗ್ತಿದೆ. ಕಾಂಗ್ರೆಸ್ ಐತಿಹಾಸಿಕವಾಗಿ ಜಾತಿ ಆಧಾರಿತ ಗಣತಿಯನ್ನ ಅಸಮಂಜಸವಾಗಿ ಬೆಂಬಲಿಸ್ತಾ ಇದೆ, ಹಾಗೆ ವಿರೋಧ ಮಾಡ್ತಾ ಇದೆ ಅಂತ ಆರೋಪ ಮಾಡಲಾಗ್ತಿದೆ. ಎಸ್ಸಿಸಿಸಿಯನ್ನ ಪ್ರಾರಂಭ ಮಾಡಿದ್ರೂ ಸಮಗ್ರ ಜಾತಿ ಜನಗಣತಿ ಪರವಾಗಿ ಕ್ರಮಗಳನ್ನ ತೆಗೆದುಕೊಳ್ಳುವಲ್ಲಿ ಅವರ ಹಿಂಜರಿಕೆ, ವೈಫಲ್ಯ ಜಾತಿ ಆಧಾರಿತ ಕಲ್ಯಾಣಕ್ಕೆ ನಿಜವಾದ ಬದ್ಧತೆಯ ಬಗ್ಗೆ ಕಳವಳವನ್ನ ಹುಟ್ಟುಹಾಕ್ತು. ರಾಷ್ಟ್ರೀಯ ಜಾತಿ ಜನಗಣತಿ ಕೇವಲ ಸಂಖ್ಯೆಗಳ ಬಗ್ಗೆ ಅಲ್ಲ, ಇದು ಸಾಮಾಜಿಕ ವಾಸ್ತವಗಳನ್ನ ಒಪ್ಕೊಳ್ಳೋದು, ಅಸಮಾನತೆಗಳನ್ನ ಪರಿಹರಿಸೋದು ಮತ್ತು ಭಾರತದ ಬೆಳವಣಿಗೆ ಕಥೆಯಲ್ಲಿ ಪ್ರತಿಯೊಂದು ಸಮುದಾಯಕ್ಕೂ ನ್ಯಾಯಯುತ ಪಾಲು ಸಿಗುವಂತೆ ನೋಡಿಕೊಳ್ಳೋದರ ಕುರಿತಾಗಿದೆ.
ಕಾಂಗ್ರೆಸ್ ದಶಕಗಳ ಕಾಲ ಕಾರ್ಯನಿರ್ವಹಿಸಬೇಕಾಗಿತ್ತು, ಆದರೆ ವಿಳಂಬ, ಗೌಪ್ಯತೆ ಮತ್ತು ರಾಜಕೀಯ ಅನುಕೂಲತೆಗಳನ್ನ ಆರಿಸಿಕೊಳ್ತು. ಈ ಅಸ್ಪಷ್ಟತೆಯನ್ನ ಕೊನೆಗೊಳಿಸೋದಕ್ಕೆ ಮತ್ತು ಭಾರತದ ನಿಜವಾದ ಮುಖವನ್ನ ಪ್ರತಿಬಿಂಬಿಸೋ ಜಾತಿ ಜನಗಣತಿಗಾಗಿ bjp ಈಗ ಕರೆ ನೀಡ್ತಿದೆ.